ಅಮೆರಿಕದಲ್ಲೂ ಶುರುವಾಯಿತು ಗ್ಯಾರಂಟಿ ಪರ್ವ. ಹೆಚ್ಚುವರಿ ಸುಂಕದ ಲಾಭ ಹಂಚಲು ಟ್ರಂಪ್ ಸಿದ್ಧ. ಸುಂಕ ನೀತಿಯಿಂದಾಗಿ ಅಮೆರಿಕ ಶ್ರೀಮಂತ ರಾಷ್ಟ್ರ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ರವರ ಸುಂಕ ನೀತಿಯಿಂದಾಗಿ ಜಾಗತಿಕ ವಲಯದಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗಿದೆ. ಕೆಲವು ದೇಶಗಳು ಅಮೆರಿಕ ವಿಧಿಸಿದ ಭಾರೀ ಸುಂಕಗಳನ್ನು ಕಟ್ಟಲಾಗದೆ ಒದ್ದಾಡುತ್ತಿದ್ದರೆ, ಮತ್ತೆ ಕೆಲವು ದೇಶಗಳು ಈ ಪ್ರಮಾಣದ ಸುಂಕವನ್ನು ಭರಿಸುವ ದಾರಿಯನ್ನು ಹುಡುಕುವಲ್ಲಿ ಬ್ಯುಸಿಯಾಗಿದ್ದಾರೆ. ಆದರೆ ಡೊನಾಲ್ಡ್ ಟ್ರಂಪ್ ಮಾತ್ರ ತಮ್ಮ ಸುಂಕ ನೀತಿಯಿಂದಾಗಿ ಅಮೆರಿಕ ಮತ್ತಷ್ಟು ಶ್ರೀಮಂತವಾಗುತ್ತಿದೆ ಎಂದು ಪ್ರತಿಪಾದಿಸುತ್ತಿದ್ದಾರೆ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮತ್ತೊಮ್ಮೆ ತಮ್ಮ ಸುಂಕದ ನೀತಿಯನ್ನ ಸಮರ್ಥಿಸಿಕೊಂಡಿದ್ದು, ಆಕ್ರಮಣಕಾರಿ ಸುಂಕಗಳು ಅಮೆರಿಕವನ್ನ ವಿಶ್ವದ ಅತ್ಯಂತ ಶ್ರೀಮಂತ ಮತ್ತು ಅತ್ಯಂತ ಗೌರವಾನ್ವಿತ ದೇಶವನ್ನಾಗಿ ಮಾಡಿದೆ ಎಂದು ಪ್ರತಿಪಾದಿಸಿದ್ದಾರೆ. ಇದೇ ವೇಳೆ ತಮ್ಮ ವಿರೋಧಿಗಳನ್ನ ಮೂರ್ಖರು ಎಂದು ಕರೆದಿರುವ ಅಮೆರಿಕ ಅಧ್ಯಕ್ಷರು, ಶ್ರೀಮಂತರನ್ನ ಹೊರತುಪಡಿಸಿ ಪ್ರತಿಯೊಬ್ಬ ಅಮೆರಿಕನ್ನರು ಶೀಘ್ರದಲ್ಲೇ ತಮ್ಮ ಆಡಳಿತವು ಸಂಗ್ರಹಿಸಿದ ಸುಂಕದ ಆದಾಯದಿಂದ ಕನಿಷ್ಠ ಎರಡು ಸಾವಿರ ಅಂದರೆ ಸುಮಾರು ಒಂದು ಲಕ್ಷದ ಎಪ್ಪತ್ತೇಳು ಸಾವಿರ ಅಮೆರಿಕನ್ ಡಾಲರ್ ಪಡೆಯಲಿದ್ದಾರೆ ಎಂದು ಭರವಸೆ ನೀಡಿದ್ದಾರೆ. ಯುಎಸ್ ಗೌರವ ಹೆಚ್ಚಿಸಿದ ಸುಂಕ ನೀತಿ. ಸುಂಕ ನೀತಿ ವಿರೋಧಿಗಳು ಮೂರ್ಖರಂತೆ. ಡೊನಾಲ್ಡ್ ಟ್ರಂಪ್ ರವರ ಅಧಿಕಾರದ ಪ್ರಮುಖ ಪರೀಕ್ಷೆಯನ್ನು ಗುರುತಿಸುವ ಮತ್ತು ಜಾಗತಿಕ ಆರ್ಥಿಕತೆಯ ಮೇಲೆ ಪರಿಣಾಮ ಬೀರುವ ಸುಂಕ ನೀತಿಯ ಕುರಿತು ಅಮೆರಿಕದ ಸುಪ್ರೀಂ ಕೋರ್ಟ್ನಲ್ಲಿ ವಾದ ವಿವಾದ ನಡೆಯುತ್ತಿದೆ. ವ್ಯಾಪಕ ಸುಂಕಗಳ ಕಾನೂನು ಬದ್ಧತೆಯ ಬಗ್ಗೆ ಯುಎಸ್ ಸುಪ್ರೀಂ ಕೋರ್ಟ್ ಅನುಮಾನಗಳನ್ನು ವ್ಯಕ್ತಪಡಿಸಿದೆ. ಆದರೆ ಅಮೆರಿಕ ಅಧ್ಯಕ್ಷರು ಮಾತ್ರ ತಮ್ಮ ಕಠಿಣ ಸುಂಕ ನೀತಿಯಿಂದಾಗಿ ಅಮೆರಿಕ ಶ್ರೀಮಂತ ದೇಶವಾಗುತ್ತಿದೆ ಎಂದು ವಾದಿಸುತ್ತಿದ್ದಾರೆ. ಅಲ್ಲದೆ ಸುಂಕಗಳನ್ನು ವಿರೋಧಿಸುವ ಜನರು ಮೂರ್ಖರು. ನಾವು ಈಗ ವಿಶ್ವದ ಅತ್ಯಂತ ಶ್ರೀಮಂತ, ಅತ್ಯಂತ ಗೌರವಾನ್ವಿತ ದೇಶವಾಗಿ ಹೊರಹೊಮ್ಮಿದ್ದೇವೆ. ದೇಶದಲ್ಲಿ ಹಣದುಬ್ಬರ ಬಹುತೇಕ ಕಡಿಮೆಯಾಗಿದೆ. ನಾವೀಗ ದಾಖಲೆಯ ಷೇರು ಮಾರುಕಟ್ಟೆ ಬೆಲೆಯನ್ನು ಹೊಂದಿದ್ದೇವೆ. ಸುಂಕ ನೀತಿಯಿಂದಾಗಿ ಅಮೆರಿಕದ ಖಜಾನೆಗೆ ಟ್ರಿಲಿಯನ್ ಗಟ್ಟಲೆ ಡಾಲರ್ ಹರಿದು ಬರ್ತಾ ಇದೆ. ಶೀಘ್ರದಲ್ಲೇ ನಮ್ಮ ಮೂವತ್ತೇಳು ಟ್ರಿಲಿಯನ್ ಡಾಲರ್ನಷ್ಟು ಅಗಾಧ ಸಾಲವನ್ನು ತೀರಿಸುವ ಪ್ರಕ್ರಿಯೆಗೆ ಚಾಲನೆ ನೀಡಲಿದ್ದೇವೆ ಎಂದು ಡೊನಾಲ್ಡ್ ಟ್ರಂಪ್ ತಮ್ಮ ಟ್ರೂತ್ ಸೋಷಿಯಲ್ ಪ್ಲಾಟ್ಫಾರ್ಮ್ ಅಲ್ಲಿ ಬರೆದುಕೊಂಡಿದ್ದಾರೆ. ಪ್ರತಿ ನಾಗರಿಕನಿಗೆ ಎರಡು ಸಾವಿರ ಯು ಎಸ್ ಡಾಲರ್, ಅಮೆರಿಕನ್ನರಿಗೆ ಸಿಗಲಿದೆ ಸುಂಕದ ಲಾಭಾಂಶ. ಯುಎಸ್ಎ ಸ್ಥಾವರಗಳು ಮತ್ತು ಕಾರ್ಖಾನೆಗಳಲ್ಲಿ ಎಲ್ಲೆಡೆ ದಾಖಲೆಯ ಹೂಡಿಕೆ ಹೆಚ್ಚುತ್ತಿದೆ ಎಂದು ಪ್ರತಿಪಾದಿಸಿರುವ ಡೊನಾಲ್ಡ್ ಟ್ರಂಪ್, ಸುಂಕ ನೀತಿಯಿಂದಾಗಿ ಗಳಿಸಿರುವ ಹೆಚ್ಚಿನ ಆದಾಯದ ಲಾಭಾಂಶವನ್ನು ಸಾಮಾನ್ಯ ಜನರಿಗೆ ತಲುಪಿಸುವುದಾಗಿ ಭರವಸೆ ನೀಡಿದ್ದಾರೆ. ಹೆಚ್ಚು ಆದಾಯ ಗಳಿಸುವವರನ್ನು ಹೊರತುಪಡಿಸಿ ಒಬ್ಬ ವ್ಯಕ್ತಿಗೆ ಕನಿಷ್ಠ ಎರಡು ಸಾವಿರ ಅಮೆರಿಕನ್ ಡಾಲರ್ ನೀಡುವುದಾಗಿ ಅಮೆರಿಕ ಅಧ್ಯಕ್ಷರು ಘೋಷಣೆ ಮಾಡಿದ್ದಾರೆ. ನಮ್ಮ ಅಧ್ಯಕ್ಷರ ಸುಂಕ ನೀತಿಯು ದೇಶೀಯ ಹೂಡಿಕೆಯಲ್ಲಿ ಏರಿಕೆಗೆ ಕಾರಣವಾಗಿದೆ ಮತ್ತು ಸುಂಕಗಳ ಕಾರಣದಿಂದಾಗಿ ಅಂತಾರಾಷ್ಟ್ರೀಯ ವ್ಯವಹಾರಗಳ ಅಮೆರಿಕಕ್ಕೆ ಹರಿದು ಬರ್ತಾ ಇದೆ ಎಂದು ಟ್ರಂಪ್ ಆಡಳಿತ ಹೇಳ್ತಾ ಇದೆ. ಡೊನಾಲ್ಡ್ ಟ್ರಂಪ್ ರವರು ಕೂಡ ಅಧ್ಯಕ್ಷೀಯ ಅಧಿಕಾರಗಳ ವ್ಯಾಪ್ತಿಯನ್ನ ಪ್ರಶ್ನಿಸುವ ಮೂಲಕ ಜಾಗತಿಕ ವ್ಯಾಪಾರ ಸಮತೋಲನವನ್ನು ಹಾಳು ಮಾಡುವ ಮತ್ತು ಕ್ರಮಗಳನ್ನು ಸಮರ್ಥಿಸಿಕೊಳ್ಳಲು ಪ್ರಯತ್ನಿಸುತ್ತಿರುವುದು ಸ್ಪಷ್ಟವಾಗಿದೆ. ಅಧಿಕಾರ ವ್ಯಾಪ್ತಿ ಪ್ರಶ್ನಿಸದಂತೆ ತಾಕೀತು. ಸುಂಕ ವಿರೋಧಿಗಳ ಚಳಿ ಬಿಡಿಸಿದ ಟ್ರಂಪ್. ಯುನೈಟೆಡ್ ಸ್ಟೇಟ್ಸ್ ಅಧ್ಯಕ್ಷರಿಗೆ ವಿದೇಶಗಳೊಂದಿಗಿನ ಅಮೆರಿಕದ ವ್ಯಾಪಾರವನ್ನು ನಿಲ್ಲಿಸುವ ಅಧಿಕಾರವಿದೆ. ಈ ಅಧಿಕಾರ ಯುಎಸ್ ಕಾಂಗ್ರೆಸ್ನಿಂದ ಅನುಮೋದಿಸಲ್ಪಟ್ಟಿದೆ. ಆದರೆ ರಾಷ್ಟ್ರೀಯ ಭದ್ರತೆಯ ಉದ್ದೇಶಗಳಿಗಾಗಿಯೂ ಕೂಡ ವಿದೇಶಿ ದೇಶದ ಮೇಲೆ ಸರಳ ಸುಂಕವನ್ನು ವಿಧಿಸಲು ಅನುಮತಿಸಲಾಗುವುದಿಲ್ಲ. ಇದು ಅಧಿಕಾರ ಚಲಾವಣೆ ಮತ್ತು ನಮ್ಮಲ್ಲಿರುವ ದ್ವಂದ್ವ ನಿಲುವಿಗೆ ಸಾಕ್ಷಿ ಎಂದು ಡೊನಾಲ್ಡ್ ಟ್ರಂಪ್ ರವರು ತಮ್ಮ ಟ್ರೂತ್ ಸೋಷಿಯಲ್ ಮೀಡಿಯಾದಲ್ಲಿ ಅಸಮಾಧಾನ ಹೊರಹಾಕಿದ್ದಾರೆ. ನಮ್ಮ ಮಹಾನ್ ಸಂಸ್ಥಾಪಕರ ಮನಸ್ಸಿನಲ್ಲಿ ಇಂತಹ ದ್ವಂದ್ವ ಇರಲಿಲ್ಲ. ಅವರು ಈ ದೇಶವನ್ನು ಕಟ್ಟಲು ಸುಂಕ ನೀತಿಯನ್ನು ಪರಿಣಾಮಕಾರಿಯಾಗಿ ಬಳಸಿಕೊಂಡಿದ್ದರು. ನಾವು ಕೂಡ ಅದನ್ನೇ ಮಾಡುತ್ತಿದ್ದೇವೆ. ಇತರ ದೇಶಗಳು ನಮ್ಮ ವಸ್ತುಗಳ ಮೇಲೆ ಸುಂಕ ವಿಧಿಸಬಹುದಾದರೆ ನಾವು ಅವರ ವಸ್ತುಗಳ ಮೇಲೆ ಸುಂಕ ವಿಧಿಸಲು ಯಾಕೆ ಸಾಧ್ಯವಿಲ್ಲ? ನಮ್ಮ ಸುಂಕಗಳಿಂದಾಗಿಯೇ ಅಮೆರಿಕಕ್ಕೆ ವ್ಯವಹಾರಗಳು ಹರಿದು ಬರುತ್ತಿವೆ. ಯುನೈಟೆಡ್ ಸ್ಟೇಟ್ಸ್ ಸುಪ್ರೀಂ ಕೋರ್ಟ್ಗೆ ಇದನ್ನು ಹೇಳಲು ಆಗದಿರುವುದು ನಿಜಕ್ಕೂ ದುಃಖದ ಸಂಗತಿ ಎಂದು ಟ್ರಂಪ್ ಬಹಿರಂಗವಾಗಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸುಪ್ರೀಂ ಕೋರ್ಟ್ ವಿರುದ್ಧ ಟ್ರಂಪ್ ಕಿಡಿ, ರಾಷ್ಟ್ರೀಯ ಹಿತಾಸಕ್ತಿ ಪರಿಗಣಿಸುವಂತೆ ಸಲಹೆ. ಅತ್ತ ಅಮೆರಿಕ ಸುಪ್ರೀಂ ಕೋರ್ಟ್ನಲ್ಲಿ ಪರಿಸ್ಥಿತಿ ಕೊಂಚ ಭಿನ್ನವಾಗಿದೆ. ಟ್ರಂಪ್ ಆಡಳಿತದ ಸುಂಕ ನೀತಿ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿರುವ ಅಮೆರಿಕದ ಸರ್ವೋಚ್ಚ ನ್ಯಾಯಾಲಯ ಹೆಚ್ಚುವರಿ ಸುಂಕಗಳನ್ನು ವಿಧಿಸುವ ಅಧಿಕಾರ ಅಮೆರಿಕ ಅಧ್ಯಕ್ಷರಿಗಿದೆಯೇ ಎಂದು ಪ್ರಶ್ನಿಸಿದೆ. ಯುಎಸ್ ಸುಪ್ರೀಂ ಕೋರ್ಟ್ನ ಈ ಪ್ರಾಥಮಿಕ ವಿಶ್ಲೇಷಣೆ ಟ್ರಂಪ್ ಆಡಳಿತದ ಸುಂಕದ ನೀತಿಗೆ ಹಿನ್ನಡೆ ಎಂದು ಹೇಳಲಾಗ್ತಿದೆ. ರಾಷ್ಟ್ರೀಯ ತುರ್ತು ಸಂದರ್ಭಗಳಲ್ಲಿ ಬಳಸಲು ಉದ್ದೇಶಿಸಲಾದ ಸಾವಿರದ ಒಂಬೈನೂರ ಎಪ್ಪತ್ತೇಳರ ಕಾನೂನಿನಡಿಯಲ್ಲಿ ಅನ್ಯ ದೇಶಗಳ ಮೇಲೆ ಹೆಚ್ಚುವರಿ ಸುಂಕಗಳನ್ನು ವಿಧಿಸುವಲ್ಲಿ ಅಧ್ಯಕ್ಷರು ಕಾಂಗ್ರೆಸ್ನ ಅಧಿಕಾರದ ಮೇಲೆ ಹಸ್ತಕ್ಷೇಪ ಮಾಡಿದ್ದಾರೆಯೇ ಎಂದು ಸುಪ್ರೀಂ ಕೋರ್ಟ್ನ ಸಂಪ್ರದಾಯವಾದಿ ಮತ್ತು ಉದಾರವಾದಿ ನ್ಯಾಯಾಧೀಶರು ಕಳೆದ ವಾರ ಟ್ರಂಪ್ ಆಡಳಿತವನ್ನು ಪ್ರತಿನಿಧಿಸುವ ವಕೀಲರನ್ನು ಪ್ರಶ್ನಿಸಿದ್ದಾರೆ. ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರ ಈ ಹೇಳಿಕೆ ಡೊನಾಲ್ಡ್ ಟ್ರಂಪ್ ರವರನ್ನ ಕೆರಳಿಸಿದ್ದು, ವಿಚಾರಣೆ ವೇಳೆ ಸುಪ್ರೀಂ ಕೋರ್ಟ್ ರಾಷ್ಟ್ರೀಯ ಹಿತಾಸಕ್ತಿಯನ್ನು ಪರಿಗಣಿಸದಿರುವುದು ದುರಂತ ಎಂದು ಕಿಡಿಕಾರಿದ್ದಾರೆ. ಒಟ್ಟಿನಲ್ಲಿ ತಮ್ಮ ಸುಂಕ ನೀತಿಯನ್ನು ಬಲವಾಗಿ ಸಮರ್ಥಿಸಿಕೊಂಡಿರುವ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಈ ಕುರಿತಾಗಿ ಸುಪ್ರೀಂ ಕೋರ್ಟ್ನಲ್ಲಿ ನಡೆಯುತ್ತಿರುವ ಬೆಳವಣಿಗೆಗೆ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಅಲ್ಲದೆ ತಮ್ಮ ಸುಂಕ ನೀತಿಗೆ ರಾಷ್ಟ್ರೀಯ ಬೆಂಬಲ ಗಳಿಸುವ ಉದ್ದೇಶದಿಂದ ಸುಂಕದಿಂದ ಬಂದ ಲಾಭಾಂಶವನ್ನ ಅಮೆರಿಕನ್ ನಾಗರಿಕರಿಗೆ ಹಂಚುವ ವಾಗ್ದಾನವನ್ನ ಡೊನಾಲ್ಡ್ ಟ್ರಂಪ್ ಮಾಡಿದ್ದಾರೆ.